ಹ್ಞೂ ಸರಿ. ಇಲ್ಲ ಅವನು ಹೇಳ್ ಕಳ್ಸಿದ್ವಲ್ಲ ರಮೇಶ, ಅವ್ನು ಬಂದಿಲ್ವಾ?
ಇಲ್ಲ ಕಣ ಯಜಮಾನ್ರೆ, ಬರ್ಲಿಲ್ಲ. ಆಮೇಲೆ ಬರ್ತೀನಿ ಹೋಗಿ ಅಂದ. ನಾವ್ ಎಷ್ಟೇ ಹಿಂಸೆ ಮಾಡಿದ್ರು, ಅತ್ತೆ ಅವ್ರು ಹಿಂಸೆ ಮಾಡಿದ್ರು, ಹಿಂದ್ಗುಟೆ ಬರ್ತೀನಿ ಅಂತ ಅಂತ ಬರ್ಲಿಲ್ಲ. ಇನ್ನೊಂದ್ ಗಳಗ್ ಬರ್ತಾನೆ ತಾಳಿ.
ನೋಡಿ ಎಂಥ ಪರಿಸ್ಥಿತಿ ಆಗೋಯ್ತು. ಹಾಂ, ಕಾಯ್ಕ ಕುತ್ಕೊಳ್ಳೋ ಪರಿಸ್ಥಿತಿ ಆಗೋಯ್ತಲ್ಲ ಎಲ್ಲಾರ್ನೂ ನಾವು. ಯಾತಿಗೆ ಬೇಕು ತಕೋತಾಗಿ, ಯಾತಿಗೆ ಬೇಕು? ಹಾಂ, ಎಲ್ಲರನ್ನೂ ಕಾಯ್ಕ ಕುತ್ಕೊಳ್ಳೋ ಪರಿಸ್ಥಿತಿ ಆಗೋಯ್ತು. ಥೂ, ಎತ್ತಾಗಂತ ಹೊಡೆದಾಡ್ ಸಾಯೋದು ನಾವು, ಎತ್ತಾಗಂತ ಹೊಡೆದಾಡೋದು. ಅಯ್ಯ, ಹೋಗ್ ಹೋಗತ್ತಾಗಿ ಎಲ್ಲ ಬಾ, ಇದಕ್ಕೆ ಸುಮ್ಮನೆಯ. ಅಯ್ಯೋ ಅಲ್ಲ, ಅವನು ಕೈ ಕೂತ್ಕೋಬೇಕು. ಹೇಳಿವಿ, ಯಾರು ತಡ ಮಾಡಕ್ ಹೋಗ್ಬೇಡಿ, ಜಲ್ದಿ ಬನ್ನಿ, ಜಲ್ದಿ ಪಂಚಾಯತಿ ಕಟ್ಟೆ ಮುಗಿಸ್ಬಿಟ್ಟು ಕೆಲಸ ಅವೆ ಅಂತ ಹೇಳಿವಿ. ಇವತ್ತೊಂದು ಮದುವೆ ಇತ್ತು, ಉಪ್ಪಿನ ಮಾತು, ಅಲ್ಲಿಗೆ ಹೋಗ್ಬೇಕು ಎಲ್ಲವ. ಮೊದಲು ಇದನ್ನ ಮುಗಿಸ್ಬಿಟ್ಟು ಹೋಗೋದ ಅಂತಂದ್ರೆ ಯಾರು ಕೇಳ್ತಿತ್ತಿಲ್ಲ. ಇಲ್ಲ ಒಪ್ಪನ ಮಾತು ಮುಗಿಸ್ಕೊಂಡು ಬರ್ತೀವಿ ಆಮೇಕೆ ಅಂದ್ರು ಕೇಳಲಿಲ್ಲ. ಒಮ್ಮೆಗೆ ಮಾಡ್ಬಿಟ್ಟು ಹೋಗಿ ಅಂದ್ರಿ. ಒಬ್ರಿದ್ರೆ ಒಬ್ರಿಲ್ಲ, ಹೆಂಗ್ ಮಾಡೋದು ನ್ಯಾಯ ತೀರ್ಮಾನವ? ಒಬ್ರಿಲ್ಲ ಅಂದ್ರೆ ಇನ್ನೊಬ್ರಿಲ್ಲ ಅಂದ್ರೆ ಒಂಚೂರು ಗೊತ್ತಾಯ್ತಿಲ್ವ ನಿಮ್ಗೆಲ್ಲ? ಬಾ ಸುಮ್ಮನೆ ನಿಮ್ಮ ಜೊತೆಗೆಲ್ಲ ಹಾಡಿ ಹಾಡಿ ಸಾಕಾಗೋಯ್ತದೆ. ಏನು ಮಾಡೋದು? ಬೊಯ್ದ್ರುವೇ ಐಕಿಲ್ಲ, ಬೊಯ್ದೇ ಇದ್ರು ಐಕಿಲ್ಲ. ಸರಿ ಕತೆ, ಇನ್ನೇನಾದ್ರು ಮಾಡಿ, ಇನ್ನೇನು ಮಾಡೋದು ಈಗ? ಜಲ್ದಿ ಫೋನ್ ಮಾಡಿ ಅವನಿಗೆ ಬರಲಿ. ದರ್ದ್ರ ಬಡ್ಡಿ ಐತನ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ಯಾವಾಗ ನೋಡಿದ್ರು ಬರೀ ಇದೇ ಆಟಗಳಾಗೋದ ಇರೋವು, ಇದೇ ಆಟ ಆಗೋದ್ವಲ್ಲ. ಜಲ್ದಿ ಬಂದು ಮಾಡಿ ಮಟ್ಟದ ಅನ್ನೋದು ಏನೂ ಇಲ್ಲ. ಇದೇ ನಾಟಕ ತಕ ಕೂತ್ಕೋತವೆ ಬಡ್ಡಿ ಹೈಕ್ಳು, ದರ್ದ್ರು ಬಡ್ಡಿ ಹೈಕ್ಳು. ಎತ್ತಷ್ಟವ ಸುಮ್ಮನೆ ನಮ್ಮ ಬಿಪಿನೇ ಜಾಸ್ತಿ ಮಾಡ್ಕೊಂಡು ಅರ್ಚಾಡಿ ಕಿರ್ಚಾಡೋದೇ ಆಯ್ತದೆ. ಅಯ್ಯೋ ಸಿಕ್ಕಿಲ್ಲ ತಾಳಣ, ಏನು ಗಳಗ್ ಬರ್ತಾನಂತೆ, ಸಿಕ್ಕಿಲ್ಲ ಇರು ಬರಲಿ. ಸುಮ್ಮನೆ ಆತಿಕ ಹಂಗೆ ಆಡ್ತೈತಿ, ಎಲ್ಲ ಸರಿ ಹೋಯ್ತದೆ. ಇವತ್ತೊಂದು ದಿವಸ ಮುಗಿದ್ರೆ ಇನ್ನೇನು, ಎಲ್ಲನೂ ಇವತ್ತೇ ನ್ಯಾಯ ತೀರ್ಮಾನ ಮಾಡ್ಬಿಟ್ಟು ಹೊಂಟೋಗ್ಬಿಡದ. ದಿನ ದಿನ ಇವ್ರ ಜೊತೆಗೆ ಹಾಡಕ್ಕಾಯ್ಕಿಲ್ಲ ನಮಗೆ, ಇವ್ರದ್ದೇ ನ್ಯಾಯ ತೀರ್ಮಾನನ ಹೇಳ್ತಾ ಕೂತ್ಕೊಳಕ್ಕಾಯ್ಕಿಲ್ಲ. ಇವತ್ತು ಮುಗಿಸ್ಬಿಡದ, ಇನ್ನೊಂದು ದಿವಸ ಬರೋದು ಮಟ್ಟದು ಆ ನ್ಯಾಯ ತೀರ್ಮಾನ ಮಾಡೋದು ಒಂದೇ ವಿಚಾರಕ್ಕೆ ಐಕಿಲ್ಲ ಐಕಿಲ್ಲ. ನಮಗೂ ಕೆಲಸವೇ, ಎಲ್ಲ ಕೆಲಸ ಹಂಗೇವೆ. ಮಳೆ ಬೇರೆ ಉಯ್ದದೆ, ಸಸಿ ಬೇರೆ ಹಾಕ್ಬೇಕು, ಸಸಿಗಳ ಹೊಲ ಉತ್ತಿಸ್ಬೇಕು, ಏನು ಕೆಲಸ ಇದಾವು ನಮಗೂ ಬೇಕಾದಷ್ಟು ಕೆಲಸವೇ ಹೋಗಕ್ಕಾಯ್ತದೆ.
ಅಯ್ಯೋ ನೋಡಿ ಯಜಮಾನ್ರೆ, ಅವನೇ ಬಂದ ಕತೆ, ಬಂದ ನೋಡಿ.
ಏನ್ಲ ಬಡ್ಡೆ ಇದ್ನೆ, ನಿಂಗೆ ಮಾನ ಮರ್ಯಾದೆ ಇಲ್ವಾ? ಎಷ್ಟಲ್ಲಿ ಕರಿಬೇಕು ನಿನ್ಗೆ? ದರ್ದ್ರ ಬಡ್ಡೆ ಇದ್ನೆ, ಹಿಂಗೆ ಆದ ನೀನಾ ಸರಿಯಾಗಿ ಮಾಡ್ಬಿಡ್ತೀನಿ ಸರಿಯಾಗಿ. ದರ್ದ್ರ ಬಡ್ಡಿ ಐದ್ನೆ, ಹಾಡಕ್ ಚಂದ ನೋಡಿ ಹೆಂಗ್ ಆಡ್ತಿದ್ದಾನು. ಎಷ್ಟೆಲ್ಲ ಕರಿಬೇಕು ನಿನ್ನ? ಒಂದ್ಸಲ ಕರೆದ್ರೆ ಆಯ್ತಿಲ್ವಾ? ದೋಪರ್ ಬಡ್ಡಿ ಐದ್ನೆ, ಏನ್ ಅನ್ಕೊಂಡಿದ್ದೀನಿ ನೀನು? ಅವತ್ತು ಹೇಳ್ ಕಳ್ಸಿವಿ, ಬಂದಿಲ್ಲ. ಸರಿಯಾದ ಸಮಯಕ್ಕೆ ಬರ್ಬೇಕು ಅನ್ನೋ ಜ್ಞಾನ ಇಲ್ಲ. ಏನಿಲ್ಲ ಇರೋರ್ನೆಲ್ಲ ಇನ್ನು ನಿಮ್ಮ ಅಪ್ಪನೆಟ್ ಯಾರು ಅನ್ಕೊಂಡಿದ್ದೆ ನೀನು? ಲೋಪರ್ ಬಡ್ಡಿ ಐದ್ನೆ, ಸರಿಯಾಗಿ ಮೊದ್ಲು ಹಿರಿಯವ್ರ ಕಿರಿಯವ್ರ ಜೊತೆ ನೆಟ್ವರ್ಕ್ ನೇರವಾಗಿ ಇರೋದ್ ಕಲ್ತ್ಕೊ ನೀನು. ಇನ್ ಮಿಕ್ಕಿದ್ದೆಲ್ಲವ ಆಮೇಕೆ.
ಏನ್ ಹಾಡ್ತಾನೆ ಹಾಡ್ತಾವ. ಏನ್ ಅನ್ಕೊಂಡಿದ್ದಿ ನೀನು? ಏನ್ ಅನ್ಕೊಂಡಿದ್ದಿ ನೀನು? ಏನ್ ಬಾಯಿಗೆ ಬಂದಂಗೆ ಹಾಡ್ತಾ ಕೂತಾವನೆ, ಮನ್ಸಿಗೆ ಬಂದಂಗೆ ಹಾಡ್ತಾವನೆ. ಲೋಪರ್ ಬಡ್ಡಿ ಐದ್ನೆ. ನಿನ್ನಂತೆರು ಒಂದ್ ನಾಲ್ಕು ಜನ ಊರಲ್ಲಿ ಇದ್ಬಿಟ್ರೆ ಸಾಕೋಕಲ್ಲ, ಊರ್ನೆಲ್ಲ ಉದ್ಧಾರ ಮಾಡಾಕ್ ಬಿಡ್ತಿದ್ದೀರಿ. ನಿಮ್ಮಂತೆ ಮಕ್ಕಳನ್ನ ಎತ್ಕೊಂಡು ನಿಮ್ಮ ಅಪ್ಪ ಅಮ್ದಿರು ಅದೇಯ ಸರಿಯಾಗದೆಯ, ಸರಿಯಾದ ಮರುವಾದಿನೂ ಕೊಡ್ತಿದ್ದೀರಿ ನೀವು. ನಿನ್ನಂತೆ ಒಂದ್ ನಾಲ್ಕು ಜನನ ಎತ್ಕೊಬಿಟ್ರೆ ಸರಿಯಾದ ಮರುವಾದಿ ಕೊಡ್ತಿದ್ದೀರಿ ಕಂತ ತಕೊಳ್ಳಿ. ಲೋಪರ್ ಬಡ್ಡಿ ಹೈಕ್ಲ, ಏನ ನೀನ್ ಕಲ್ತಿರ ಬುದ್ಧಿ? ಹೆಂಗಿರ್ಬೇಕು ಏನಿರ್ಬೇಕು ಅಂದಾನೆಯ ಹಾಡ್ತಾ ಕೂತಾನೆ. ಹೇಳ್ ಕಳ್ಸಿ 3 ದಿವ್ಸದಲ್ಲಯ್ಯ ಬಂದು ಕೂಟಕ್ಕೆ ಸೇರ್ಕೋಬೇಕು, ಎಲ್ಲವ ಬರ್ಬೇಕು ಮಾಡ್ಬೇಕು ಅಂತವ. ಹೇಳ್ ಕಳ್ಸಿದ್ರು ಬಂದಿಲ್ಲ. ಬಡ್ಡಿ ಐದ್ರಿಗೆ ಎಷ್ಟು ದುರಂಕಾರ ನೋಡು, ದುರಂಕಾರ. ನಿನ್ ದುರಂಕಾರವ ನಿನ್ ಮನೇಲಿ ಇಟ್ಕೊ ನೀನು. ಈಗ ಪಂಚಾಯತಿಗೆ ಊರಿಗೆ ಏನ್ ಮರ್ಯಾದೆ ಗೌರವ ಕೊಡ್ಬೇಕು ಅದನ್ನ ಕೊಡೋದ್ ಕಲ್ತ್ಕೋ. ಲೋಪರ್ ಬಡ್ಡಿ ಐದ್ನಿ, ಬಾರಿ ಹಾಡ್ತಿದ್ಯಲ್ಲ ನೀನು, ಏನ್ ಕಲ್ತಿರೋದು ನೀನು? ಲೋಪರ್ ಬಡ್ಡಿ ಐದ್ನೆ, ನಿನ್ ಹೇಗ್ ಬೆಂಕಿ ಹಾಕ. ಚೆನ್ನಾಗ್ ಆಡ್ತಾನೆ ಚೆನ್ನಾಗಿ ಒಳೆಯ ದರಿದ್ರ ಬಡ್ಡಿ ಐದ್ನೆ. ಹಿಂಗೆ ಆದ್ರೆ ಆಮೇಲೆ ಚೆನ್ನಾಗಿರಕಿಲ್ಲ. ಓ ಒಂದ್ಸಲಿ ಎರಡ್ ಸಲಿ ಚಂದ, ಇಲ್ಲ ಅಂದ್ರೆ ಗೊತ್ತಲ್ಲ ಪಂಚಾಯತಿಲಿ ಏನೇನ್ ಇರ್ತವೆ ಅಂತ. ನಾವು ತಾಳು ಐಕ್ಳು ಗೊತ್ತಾಯ್ತಿಲ್ಲ ಸಣ್ಣ ಐಕ್ಳು ಅಂತ ಇರ ಪರ ಕೆಲಸ ಎಲ್ಲ ಮಾಡಕ್ ಗೊತ್ತಾಯ್ತದೆ, ಮಾಡ್ಬಾರ್ದು ಮಾಡಕ್ಕೆಲ್ಲ ಗೊತ್ತಾಯ್ತದೆ. ಅವಕ್ ಸಣ್ಣ ಐಕ್ಳಾಗಿಲ್ಲ, ಇನ್ ಉಳಿದಿರೋಕೆಲ್ಲ ಸಣ್ಣ ಐಕ್ಳು. ನಿಮ್ಮಂತವ್ರನ್ನ ಐಕ್ಳು ಸಣ್ಣ ಐಕ್ಳು ಸಣ್ಣ ಐಕ್ಳು ಅಂತ ಕೂತೀವಲ್ಲ, ನಮ್ಗೆ ಎದ್ರಲ್ಲಾರು ತಗೊಂಡು ಹೊಡ್ಕೋಬೇಕು ಮೊದ್ಲಾಗಿ. ಲೋಪರ್ ಬಡ್ಡಿ ಐದ್ನೆ, ಮರ್ಯಾದೆಯಿಂದ ಮುಚ್ಕೊಂಡ್ ನಿಂತ್ಕಲ್ಲ. ಏನ್ಲ ನಿಂದು ಏನ್ಲ ನಿಂದು ಏನು ಅಂತ ಏನ್ಲ ಸಮಾಚಾರ? ಕರೆದ್ರುವೆ ಯಾಕೆ ಬರ್ತಿತ್ತಿಲ್ಲ? ಏನೋ ಇಲ್ಲ ಇವ್ರ ಮಾತೆಲ್ಲ ಯಾಕೆ ಕೇಳ್ಬೇಕು ಅಂತವೋ, ಇಲ್ಲ ಊರ್ಗಿಂತ ದೊಡ್ಡವನ ನೀನು? ಏನೋ ಬೊಗಳಲ್ಲ ಬಾಯ್ ಬಿಟ್ಟು ಬಾರಿ ಆಡ್ತಾವನೆ ಬಾರಿಯ. ಮೊದ್ಲು ಆಮೇಲೆ ಮಾತು ಕತೆಗಳೆಲ್ಲವ. ಮೊದ್ಲು ಮರ್ಯಾದೆ ಕೊಡು, ಕರ್ದಾಗ ಬರತ್ ಕಲಿ ನೀನು. ಇಷ್ಟ್ ಜನ ಎಲ್ಲ ಈವಿ, ಇಷ್ಟ್ ಜನ ಎಲ್ಲ ಕಾಯ್ಕ ನಿಂತೀವಿ, ಮರ್ಯಾದೆ ಇಲ್ಲ. ನೀನ್ ಒಬ್ಬನಿಗಾಗಿ ಕಾಯ್ಕ ನಿಂತ್ಕೊತೀವಿ, ಹಣೆ ಬರ ಬಂದದಲ್ಲ ನಮ್ಗೆ. ವಹಿಸ್ಕೊಂಡ್ ಮರ್ಯಾದೆ ಇಲ್ಲ. ನಿಮ್ಮಂತವ್ರೆಲ್ಲ ಇದ್ಬಿಟ್ರೆ ಮಕ್ಳು ಅನ್ಕೊಂಡು ಉಳಿಸ್ದವ್ರು ಒಳ್ಳೆ ಮರ್ಯಾದೆ ಕೊಡ್ತಿದ್ದೀರಿ. ಒಳ್ಳೆ ಮರ್ಯಾದೆ ಗೌರವ ಅಂತೂ ನೀವೇ ತಂದಿ ತಂದಿ ಕೊಟ್ಬಿಡ್ತಿದ್ರಿ ಕಣ್ರಲ್ಲ ಅಪ್ಪ ಉದಿರ್ಗೆ. ನಿಮ್ಮಂತೆ ಮಕ್ಳನ್ನ ಎತ್ಕೊಂಡು ಅವ್ರ ಜೀವನ ಪಾವನ ಮಾಡ್ಕೊಂಡ್ಬಿಡ್ಬೇಕು. ಲೋಪರ್ ಬಡ್ಡಿ ಎಲ್ಲ ಅದೇ ಯಾಕನ್ ಯಜಮಾನ್ರೆ, ಯಾಕೋ ಒಸಿ ಹುಷಾರಾಗಿದ್ದಿದ್ದಿಲ್ಲ, ಅದಕ್ಕೆಯ ಒಸಿ ಹಿತ್ಲು ಕಡೆಗೆ ಹೋಗಿದೆ ಅಷ್ಟೇ. ನಿನ್ನ ನಾಟಕ ಎಲ್ಲವ ಸಾಕು ಮುಚ್ಚು. ಯಾರ್ಗೆ ಹೇಳ್ಕತಾ ಇದ್ದೀನಿ ನೀನು? ನಿನ್ನ ನಾಟಕವ ಯಾರ ಮುಂದೆ ಬಿಡ್ತಾ ಇದ್ದೀನಿ ನೀನು? ಪುಗಿಯ ಇನ್ನೆಲ್ಲವ ಕಿವಿಗೆ ಏನು ಹೂ ಮುಡ್ಕೋತಿಲ್ಲ ಕಣಪ್ಪ, ಎಲ್ಲ ಹೂ ಮುಡ್ಕೋತಿಲ್ಲ ಕಿವಿಗೆ. ದೇವ್ರಾಣಿಗೂ ಕಣ್ ಯಜಮಾನ್ರೆ, ಯಾಕೋ ಹೊಟ್ಟೆ ಸರಿತಿತ್ತಿಲ್ಲ, ಅದಕ್ಕೆಯ ಹಿತ್ಲುದಿಕ್ ಹೋಗಿದ್ದೆ, ಸರಿ ಕತಿ ಹೇಳಿ. ಉಂಕನ್ ಯಜಮಾನ್ರೆ, ಒಂದ್ ವಾರದಿಂದನೂ ಅವನು ಹೊಟ್ಟೆ ಸರಿತಿತ್ತಿಲ್ಲ ಕಣ್ ತಕೊಳ್ಳಿ. ಪಾಪ ನಿಜನೇ ಹೇಳ್ತಾವನೆ, ಅವನು ವಾರದಿಂದನೂ ಅವ್ನು ಹೊಟ್ಟೆ ಸರಿತಿತ್ತಿಲ್ಲ ಕತೆ. ಅವನ್ನ ಹೋಗಿ ಹೋಗಿ ನಂಬ್ಕ ಕೂತ್ಕೋತೀವಲ್ಲ, ನಮ್ಗೆ ಎದ್ರಲಾರು ತಕೊಂಡು ಹೊಡ್ಕೋಬೇಕು ಮೊದ್ಲಾಗಿ. ಥೂ ಬಡ್ಡಿ ಐದ್ನ, ಯಾತಿಕ್ ಬೇಕು ಇದೆಲ್ಲವ, ಯಾತಿಕ್ ಬೇಕು ಹೇಳಿ. ಸರಿ ಏಯ್ ಕೊಡಿಲಿ ಮೀನಾ, ಏನೇನು ಒಡವೆ ಗಿಡವೆ ತಂದಿದ್ದೀರಿ, ಆಮೇಲೆ ದುಡ್ಡು ಕಾಸು ಅವ್ರದ್ದು ಏನೇನು ಇದ್ದದೋ ಎಲ್ಲನೂ ತಂದು ಮಡಗಿ ಅವ್ರಿಗೆ ಕೊಟ್ಬಿಡಿ. ಲವ್ ರಮೇಶ, ಏನಾರು ಆಗಲಿ ನೀನು ಅವಳ ಸವಾಸ ಮಾಡಂಗಿಲ್ಲ, ಮೀನನು ಅಷ್ಟೇ ಅವ್ನ ಸವಾಸ ಮಾಡಂಗಿಲ್ಲ. ಫೋನ್ ಮಾಡೋದಾಗ್ಲಿ, ಮಾತಾಡೋದಾಗ್ಲಿ, ಕತೆ ಆಡೋದಾಗ್ಲಿ ಏನು ಇರಕೂಡ್ದು. ಇವತ್ಕೆಯ ಮುಂದೆ ಏನೇನು ಹಿಂದೆ ಏನೇನು ಸಂಬಂಧ ಇತ್ತು ಅದನ್ನೆಲ್ಲವ ಕಳ್ಕೊಳ್ಳಿ, ಅರ್ಥ ಆಯ್ತಾ? ಅವನ ಜೊತೆ ನೀನು ಮಾತಾಡಬೇಡ, ನಿನ್ನ ಜೊತೆ ಅವಳು ಮಾತಾಡೋದು ಬೇಡ, ಇಬ್ಬರು ಸಂಬಂಧ ಇರೋದು ಬೇಡ, ದೂರ ದೂರದಲ್ಲಿ ಇಡಿ, ಅದೇ ಹೇಳೋದು. ಆಮೇಲೆ ತಕೊಬೈಲಿ ಒಡವೆಯ ಎಲ್ಲಿ ಮಡಗಿದ್ರಿ?
ಎಲ್ಲ ಹಿಂದೆ ಮಡಗಿವ್ನಿ ನೋಡಿ, ನಿಮ್ಮ ಹಿಂದೆನೇ ಇಲ್ವಾ?
ಏ ಇಲ್ಲೇ ಮಡ್ಗವ್ರೆ ಕಣ್, ತಗೊಳ್ಳಿ, ಕಂಬುಚೋರಿ ಒಡವೆ ಮಡ್ಗವ್ರೆ. ಓ, ಸರಿ, ಅರ್ಥ ಆಯ್ತಾ? ಲೋ, ರಮೇಶ, ಅರ್ಥ ಆಯ್ತಾ ಇಲ್ವೋ?
ಅಯ್ಯೋ, ಅವ್ರಿಗೆಲ್ಲ ಅರ್ಥ ಆಗೋದು ಹೇಳಿ.
ಏನು ಮೀನಾ, ಏನು ನಿನ್ ಕತೆ?
ಸರಿ ಕತ್ ಬಿಡಿ, ದೊಡ್ಡವರಾಗಿ ನೀವು ಇಷ್ಟು ಹೇಳ್ತಾ ಇದ್ದೀರಲ್ಲ, ಇಷ್ಟು ಕೇಳ್ದೇನೆ ಇದ್ರ ಆದದ. ಓ, ಸರಿ ಕತ್ ಬಿಡಿ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ಎಲ್ಲ ನಮ್ಮ ಮನೆ ಬರ.
ಅಲ್ಲ, ಇದೇನು ಮೀನಾ ಹಿಂಗ್ ಮಾತಾಡ್ತಾ ಕೂತಾಳಲ್ಲ, ಸವಾಸಕ್ಕೆ ಹೋಯ್ಕಿಲ್ಲ ಅಂತ. ಅದಕ್ಕೆ ಮಾತಾಡ್ದು ಬಿಟ್ಬಿಟ್ಟಳ. ಹೆಂಗಿರನೆ ಮೀನು ಜೊತೆಗೆ ಮಾತಾಡ್ದಾನೆ ನಾನು? ಏ ಇವ್ರಿಗೇನು ಬುದ್ಧಿ ಇದ್ದದ ಇಲ್ವೋ? ಹೇಳ್ಬಿಡ್ತೀನಿ, ಮೀನನ್ ಬಿಟ್ಕಿಟ್ಟು ಇರಕಾಯ್ಕಿಲ್ಲ ನನಗೆ ಅಂತವ. ಈಗ ಹೇಳಿದ್ರೆ ಇಲ್ಲಿ ಪಂಚಾಯತಿ ಕಟ್ಟಲಿ ಬಿಡ್ತಾರೆ. ಸುಮ್ಮನೆ ಹೂ ಅನ್ಕೊಂಡಿರೋದು ಅಷ್ಟೇ, ಮೀನನ್ ಬಿಟ್ಟಿಟ್ಟು ಇರಕಾಯ್ಕಿಲ್ಲ ಮೇಲೆ ನನಗೆ.
ಅಲ್ಲ, ಇಲ್ಲಿ ನೋಡ್ರ ಪಂಚಾಯತಿ ಕಟ್ಟಲಿ ಮಾತಾಡ್ಸಂಗಿಲ್ಲ, ಮುಟ್ಟಂಗಿಲ್ಲ, ಅದು ಇದು ಅಂತ ಕೂತವ್ರೆ. ಕಾಸು ಕರಿಮಣಿಗೆಲ್ಲ ಏನು ಮಾಡೋಣ ನಾನು? ಹೆಂಗ ಇಸ್ಕೊಂಡು ಖರ್ಚು ಗಿರ್ಚು ಮಾಡ್ಕೊಂಡು ಎಲ್ಲ ಮಾಡ್ತಿದ್ದೆ. ಈಗ ನಮ್ಮವ್ವ ಬೇಡ ಬೇಡ ಅಂದ್ರೆ ದುಡ್ಡು ಕಾಸೆಲ್ಲ ತಂದ್ಬಿಟ್ಟವಳ ಕೊಡಕ್ಕೆ. ಒಡವೆ ಅಂತೂ ಇಂತೂ ನಾನು ಬದಲಾಯಿಸಿವ್ನಿ, ಬದಲಾಯಿಸ್ಬಿಟ್ಟು ತಗೊಬಂದಿವ್ನಿ, ಅದೇನೂ ಇಲ್ಲ. ಅದೇ ಖರ್ಚು ಪರ್ಚು ಕಾಸ್ಗೆಲ್ಲ ಏನು ಮಾಡೋಣ, ಮಾತಾಡ್ಸಂಗೆ ಆಗ್ಬಿಟ್ರೆ. ಇಲ್ಲಿ ಇರೋರ್ಗೂ ಮಾನ ಮರ್ಯಾದಿಲ್ಲ, ಎಲ್ಲವೇನು ಮರ್ಯಾದಸ್ತರು, ಎಲ್ಲರ ಹಟ್ಟಿಲು ಏನು ತೂತ್ಕಳ ಇಲ್ಲ ನಂಗೆ ಆಡ್ತಾ ಕೂತವ್ರೆ. ಅವ್ರದ್ದು ಅವರಲ್ಲಿರೋ ಮನೆ ಪರಿಸ್ಥಿತಿ, ಅವ್ರ ಹಟ್ಟಿಲಿರೋ ತೂತ್ಕಡೆ ತಂದು ಒದ್ರು ಬಿಟ್ರೆ ಹೆಂಗಾಯ್ತದೆ ಅಂದರೆ, ನಮ್ಮದೇ 12 ಬಾಗ್ಲು ಹೊಡೆದ್ರೆ ಅವ್ರದ್ದು 108 ಬಾಗ್ಲಾಗಿರ್ತವೆ. ಏನಾರು ಮಾಡ್ಕೊಳ್ಳಿ, ಈಗೇನು ಮಾಡೋದು? ಹೆಂಗಾರು ಮಾಡಿ ಒಡವೆ ಅವ್ರ ಕೈಗೆ ಒಪ್ಪಿಸೋಗಂಟ ಕಷ್ಟ ಆಗದೆ. ಒಪ್ಪಿಸ್ಬಿಟ್ರೆ ಮುಗೀತು. ಆಮೇಲೆ ನನಗೇನು ಗೊತ್ತು ಅಂದ್ಬಿಟ್ಟು ನನ್ನ ಪಾಡನ್ನ ಕಳ್ಸ್ಕೊಂಬಿಡ್ತೀನಿ. ಹಿಂಗೆ ಒಂದು 4 ಲಕ್ಷ ರೂಪಾಯಿ ಉಳ್ಕತ್ತದೆ. ಕೊಟ್ಬಿಡಿ ಯಜಮಾನ್ರೆ, ಅವ್ರ ಬದುಕು ಕೊಟ್ಬಿಡಿ. ಕಾಸು ಕರಿಮಣಿ ಎಲ್ಲ ಕವರೊಳಗೆ ಅವೇ, ಸರ ಗೀರ ಎಲ್ಲ ಅವೇ, ಕೊಟ್ಬಿಡಿ. ನಮ್ಗೆ ಹಾಕ್ಬೇಕು ಕಂಡವ್ರು ವಸ್ತು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.